ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ಇವಾಗ ಟೈಮು ಎಂಟು ಗಂಟೆ ಏಳು ಗಂಟೆ ಹತ್ತು ನಿಮಿಷ. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನಾವು ಲಿಂಗಸೂರು ಬಸ್ ನಿಲ್ದಾಣ. ಆ, ಒಂದು important friends, long route bus ಒಂದು ಇದೆ. ಫಸ್ಟು ಓ ಮಿಸ್ ಆಯಿತು, ಇಲ್ಲ ಇಲ್ಲ ಇದೆ. ಫಸ್ಟ್ ಆ ಗಾಡಿ ನೋಡಿಬಿಡೋಣ. ಆ ಗಾಡಿ ನೋಡ್ಕೊಂಡು ಬೇರೆ ಗಾಡಿಗಳು ನೋಡೋಣ. ಆಲ್ಮೋಸ್ಟ್ ಗಾಡಿಗಳು ಬೆಂಗಳೂರು ಗಾಡಿನೇ. ಒಂದೇ ಒಂದು ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ಫಸ್ಟ್ ಒಂದು ಗಾಡಿ ರಿವರ್ಸ್ ಹೋಗ್ತದಲ್ಲ, ಇದು ಬಂದ್ಬಿಟ್ಟು ಹಟ್ಟಿ ಬೆಂಗಳೂರು ಗಾಡಿ ನೋಡಿ. ಹಟ್ಟಿ, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಇಲ್ಲಿ ಹೋಗ್ತಾರೆ. ರಾಯಚೂರು ಭಾಗ ಮಸ್ಕಿ ಡಿಪೋ ನೋಡಿ, ಬಿ ಎಸ್ ಫೋರ್ ಗಾಡಿ. ಅದಾಗ ನಿಲ್ಲ ನೋಡಿ ಲಾಂಗ್ ರೂಟ್ ಗಾಡಿ, ಕಲಬುರಗಿ ಹಾಸನ ಗಾಡಿ ನೋಡಿ. ಉಮರ್ಗಾ ಉಮರ್ಗಾ ಕಲಬುರಗಿ ಹಾಸನ, ಉಮರ್ಗಾ, ಕಲಬುರಗಿ, ಜೇವರ್ಗಿ, ಶಾಪೂರ್, ಸುರ್ಪೂರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಕಾರಟಗಿ, ಗಂಗಾವತಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹೊಸದುರ್ಗ, ಅರಸೀಕೆರೆ, ಹಾಸನ ನೋಡಿ. ಕಲಬುರಗಿ ಹಾಸನ, ಉಮರ್ಗಾ ಕಲಬುರಗಿ ಹಾಸನ ಗಾಡಿ ನೋಡಿ. ಜಸ್ಟ್ ಇಲ್ಲಿ ಗಾಡಿ ಬಿ ಎಸ್ ಸಿಕ್ಸ್ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು ಫ್ರಂಟ್ ಡೋರ್ ಗಾಡಿ, ಉಮರ್ಗಾ ಹಾಸನ. ಅದಾಗಿ ಇಲ್ಲಿ ನಿಂತಿರೋ ಗಾಡಿಗಳು ಎರಡು ಗಾಡಿನೂ ಬೆಂಗಳೂರು ಗಾಡಿನೇ. ಒಂದು ಆ ಕಡೆ ಇರೋದು ಲಿಂಗಸೂರು ರಾಯಚೂರು, ಆ, ಇಲ್ಲಿರೋದು ಗಾ ಬೆಂಗಳೂರು ಚಿತ್ತಾಪುರ ಬೆಂಗಳೂರು ಒಂದು ಗಾಡಿ ಇದೆ. ಫಸ್ಟು ಈ ಕಡೆ ಲಾಸ್ಟಲ್ಲಿ ನೋಡ್ಕೊಂಬಿಡೋಣ ಈ ಗಾಡಿ ಇದು ಯಾವ್ದು ಅಂತೇಳಿ. ಇವಾಗ ಏಳು ಗಂಟೆ ಹತ್ತು ನಿಮಿಷ ಟೈಮ್ ಫ್ರೆಂಡ್ಸ್. ಇವಾಗ ಏಳು ಗಂಟೆ ಹತ್ತು ನಿಮಿಷ ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಸಿಂಧ್ ಲಿಂಗಸೂರು ಬಸ್ ನಿಲ್ದಾಣ ನೋಡಿ. ಇಲ್ಲಿರೋ ಗಾಡಿ ಲಿಂಗಸೂರು ರಾಯಚೂರು ನೋಡಿ. ಲಿಂಗಸೂರು, ಪಾಮಂಕಲ್ಲೂರು, ಅಮೀನಗಡ, ಕವಿತಾಳ್, ಸಿರ್ವಾ, ರಾಯಚೂರು. ರಾಯಚೂರು ಭಾಗ ಲಿಂಗಸೂರು ಡಿಪೋ, ಲಿಂಗಸೂರು ರಾಯಚೂರು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇನ್ನೊಂದು ಗಾಡಿ ಚಿತ್ತಾಪುರ್ ರಾಯಚೂರು ನೋಡಿ ಇಲ್ಲಿರೋದು. ಸಾರಿ, ಚಿತ್ತಾಪುರ್ ಬೆಂಗಳೂರು, ರಾಯಚೂರಲ್ಲ, ಚಿತ್ತಾಪುರ್ ಬೆಂಗಳೂರು. ಚಿತ್ತಾಪುರ ಅಂದರೆ ಇದು ಕಲಬುರಗಿ ಡಿಸ್ಟಿಕ್ ಚಿತ್ತಾಪುರ ಅಲ್ಲ ಫ್ರೆಂಡ್ಸ್, ಇದು ಲಿಂಗಸೂರು ತಾಲೂಕಿನಲ್ಲಿ ಒಂದು ಊರು ಇದು ಚಿತ್ತಾಪುರ ಅಂತೇಳಿ, ನಾಗರಾಳ ಹತ್ರ ಬರುತ್ತಾ ಅದು. ಚಿತ್ತಾಪುರ್ ಬೆಂಗಳೂರು, ಚಿತ್ತಾಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಬಳ್ಳಾರಿ, ಬೆಂಗಳೂರು. ಹೌದು, ರಾಯಚೂರು ಇವಾಗ ಲಿಂಗಸೂರು ಡಿಪೋ. ಚಿತ್ತಾಪುರ್, ಆನೆಹೊಸೂರು, ನೇರಲ್ಕೆರೆ, ಲಿಂಗಸೂರು, ಮಸ್ಕಿ, ಸಿನ್ನೂರು, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ. ಇವಾಗ ಜಸ್ಟ್ ಮೂವ್ ಆಗ್ತದೆ ಗಾಡಿ ಈಗ ಆಲ್ರೆಡಿ ಹಾಸನ ಗಾಡಿ ನೋಡಿ. ಅಲ್ಲಿ ಹೋಗ್ತಾರೆ ಉಮರ್ಗ ಹಾಸನ ಗಾಡಿ ಅದು ಹೋಗ್ತಾ ಇರೋದು. ಜಸ್ಟ್ ನೋಡಿ, ಇದು ಬಂದ್ಬಿಟ್ಟು ಲಿಂಗಸೂರು ನಾರಾಯಣಪುರ, ಲಿಂಗಸೂರು ನಾಲತ್ವಾಡ ನಾರಾಯಣಪುರ ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ ಇದು. ರಾಯಚೂರು ಬೇಗ ಲಿಂಗಸೂರು ಡಿಪೋ, ಲಿಂಗಸೂರು ನಾಲತ್ವ ರಾ ನಾರಾಯಣಪುರ ಗಾಡಿ. ಅದಾಗಿ ಇಲ್ಲಿ ಜಸ್ಟ್ ಈಗ ಒಂದು ಗಾಡಿ ಬರ್ತಾ ಇದೆ, ಇದು ಪಾಯಿಂಟ್ ಹಾಕ್ತಾರೆ ಗಾಡಿ, ವಿಜಯಪುರ ಅಂಕಲಿಮಠ ಗಾಡಿ ನೋಡಿ ಇಲ್ಲಿ ಬಂದಿರೋದು, ವಿಜಯಪುರ ಅಂಕಲಿಮಠ, ವಿಜಯಪುರ ಮುದ್ದೇಬಿಹಾಳ್ ಲಿಂಗಸೂರು ಅಂಕಲಿಮಠ ಜಸ್ಟ್ ಬಂದರೆ ಗಾಡಿ ನೋಡಿ. ರೆಸ್ಟ್ ನೋಡಿ ಯಾವ ಥರ ಇದೆ, ಮುದ್ಗಲ್ ಹೋಗ್ತಾ ಇದೆ ಗಾಡಿದು.
ವಿಜಯಪುರ, ಬಸವನ ಬಾಗೇವಾಡಿ, ಹೂವಿನಹಿಪ್ಪರಗಿ, ಮುದ್ದೇಬಿಹಾಳ್, ನಾರಾಯಣ್ ನಾಲತ್ವಾಡ್, ನಾರಾಯಣಪುರ್, ಲಿಂಗಸೂರ್, ಮುದ್ಗಲ್, ಹಂಕಲಿಮಠ ಗಾಡಿ ಎಲ್ಲಿರ್ತಾರೆ. ವಿಜಯಪುರ, ಮುದ್ದೇಬಿಹಾಳ್, ಹಂಕಲಿಮಠ, ಮುದ್ದೇಬಿಹಾಳ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ವಿಜಯಪುರ ಅಂಕಲಿಮಠ ಇಲ್ಲಿರೋ ಗಾಡಿ ಜಸ್ಟ್ ಫ್ರೆಂಡ್ಸ್ ನೋಡಿ ಇಲ್ಲಿರೋದು ಮುದ್ದೇಬಿಹಾಳ್ ಲಿಂಗಸೂರು ಬೆಂಗಳೂರು ಗಾಡಿ ನೋಡಿ. ಮುದ್ದೇಬಿಹಾಳ್ ಡಿಪೋ ಫ್ರೆಂಡ್ಸ್ ಗಾಡಿ ಇದನ್ನು. ಮುದ್ದೇಬಿಹಾಳ್, ನಾಲತ್ವಾಡ್, ನಾರಾಯಣಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಬಿ ಎಸ್ ಸಿಕ್ಸ್ ಗಾಡಿ ಇದು. ವಿಜಯಪುರ ವಿಭಾಗ ಮುದ್ದೇಬಿಹಾಳ್ ಡಿಪೋ ನೋಡಿ. ಮುದ್ದೇಬಿಹಾಳ್, ಲಿಂಗಸೂರು, ಬೆಂಗಳೂರು. ಫ್ರೆಂಡ್ಸ್ ಅಲ್ಲಿ ಮೂವ್ ಆಗ್ತದೆ ಗಾಡಿ ಆಲ್ರೆಡಿ ಅದು. ಅದು ಬಂದ್ಬಿಟ್ಟು ಮುದ್ಗಲ್ ಹೈದ್ರಾಬಾದ್ ಗಾಡಿ ನೋಡಿ ಅಲ್ಲಿ ಹೋಗ್ತಾರೆ ಗಾಡಿ. ಮುದ್ಗಲ್ ಹೈದ್ರಾಬಾದ್ ಜಸ್ಟ್ ಡಿಪೋಯಿಂದ ಹೊರ, ಇದು ಬಸ್ ಸ್ಟ್ಯಾಂಡಿಂದ ಹೊರಗಡೆ ಹೋಗ್ತದೆ. ಅದಾಗಿ ಇಲ್ಲಿ ಬರ್ತಾ ಗಾಡಿ ಬಂದ್ಬಿಟ್ಟು ಲಿಂಗಸೂರು ರಾಯಚೂರು ನೋಡಿ, ನಾನ್ ಸ್ಟಾಪ್ ಗಾಡಿ ಇದು. ಲಿಂಗಸೂರು ರಾಯಚೂರು ಜಸ್ಟ್ ಈಗ ಬಂದಿರೋ ಗಾಡಿ. ಅಲ್ಲಿ ಹೋಗ್ತಾ ಇದೆ ಗಾಡಿ ಫ್ರೆಂಡ್ಸ್ ಗಾಡಿ ಅದು. ಅದು ಬಂದ್ಬಿಟ್ಟು ಹೈದ್ರಾಬಾದ್ ಗಾಡಿ ನೋಡಿ, ಮುದ್ಗಲ್ ಹೈದ್ರಾಬಾದ್ ಗಾಡಿ ಹೋಗ್ತಾ ಇರೋದು ನೋಡಿ. ಈಗ ಬಸ್ ಸ್ಟ್ಯಾಂಡ್ ಎಂಟ್ರಿ ಕೊಡ್ತಲ್ಲ, ಇದು ಗಾಡಿ ಬಂದ್ಬಿಟ್ಟು ಲಿಂಗಸೂರು ರಾಯಚೂರು ನಾನ್ ಸ್ಟಾಪ್ ಗಾಡಿ ಅದು. ಅದಾಗಿ ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ಒಂದು ವಾಯು ಕರ್ನಾಟಕ ಗಾಡಿ ಇದು, ಹುಕ್ಕೇರಿ ಡಿಪೋ ಗಾಡಿ ಇದು. ಸಂಕೇಶ್ವರ ರಾಯಚೂರು ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ ಸಂಕೇಶ್ವರ ರಾಯಚೂರು, ಸಂಕೇಶ್ವರ, ಹುಕ್ಕೇರಿ, ಗೋಕಾಕ್, ಯರಗಟ್ಟಿ, ಲೋಕಾಪುರ್, ಬಾಗಲಕೋಟ್, ಹುನಗುಂದ, ಇಳಕಲ್, ಮುದ್ಗಲ್, ಲಿಂಗಸೂರ್, ಕವಿತಾಳ್, ಸಿರವಾರ, ರಾಯಚೂರು ಗಾಡಿ ನೋಡಿ. ಸಂಕೇಶ್ವರ ರಾಯಚೂರು, ಚಿಕ್ಕೋಡಿ ಇವಾಗ ಹುಕ್ಕೇರಿ ಡಿಪೋ ನೋಡಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಬರ್ತಾ ಇದ್ರೆ ಗಾಡಿ ಗುಳೇದಗುಡ್ಡ ಡಿಪೋ ಗಾಡಿ ಅದು, ರಾಯಚೂರು ಗುಳೇದಗುಡ್ಡ ಗಾಡಿ ಅದು. ಈಗ ಹೋಗ್ತಾ ಇರೋ ಗಾಡಿ ಚಾರ್ಮಿನಾರ್ ಎಕ್ಸ್ಪ್ರೆಸ್ ಗಾಡಿ ನೋಡಿ ಅದು, ರಾಯಚೂರು ಗುಳೇದಗುಡ್ಡ ಗಾಡಿ ಅದು. ಪಕ್ಕದಲ್ಲಿರೋ ಗಾಡಿ ಲಿಂಗಸೂರು ರಾಯಚೂರು ಅದು. ಒಂದು ಸಂಕೇಶ್ವರ ರಾಯಚೂರು, ಇನ್ನೊಂದು ಲಿಂಗಸೂರು ರಾಯಚೂರು ನೋಡಿ, ಎರಡು ಗಾಡಿ ನಿಂತಿರೋದು ಇಲ್ಲಿ. ವಿಜಯಪುರ ಅಂಕಲಿಮಠ ಗಾಡಿ ಹೋಗ್ತಾ ಇದೆ ಈಗ ಆಲ್ರೆಡಿ ಜಸ್ಟ್ ವಿಜಯಪುರ ಅಂಕಲಿಮಠ ಮುದ್ದೇಬಿಹಾಳ ಡಿಪೋ ಗಾಡಿ. ಅದಾಗಿ ಇಲ್ಲಿ ಬಂದಿರೋದು ಗುಳೇದಗುಡ್ಡ ಡಿಪೋ ಗಾಡಿ ಒಂದು ಬಂದಿದೆ ಜಸ್ಟ್ ಇವಾಗ. ಇದು ಬಂದ್ಬಿಟ್ಟು ರಾಯಚೂರಿಂದ ಬಂದಿದೆ ಗಾಡಿ, ರಾಯಚೂರು ಗುಳೇದಗುಡ್ಡ ಇರಬೇಕದು, ನೋಡೋಣ. ಅಥವಾ ರಾಯಚೂರು ಗುಳೇದಗುಡ್ಡ ಇರುತ್ತೆ, ಇಲ್ಲ ರಾಯಚೂರು ಬಾಗಲಕೋಟೆ ಇರುತ್ತೆ ಗಾಡಿ ಇದ್ದರೆ. ಫ್ರೆಂಡ್ಸ್ ರಾಯಚೂರು ಇಳಕಲ್ ನೋಡಿ, ಇದು ಗಾಡಿ ಬಂದ್ಬಿಟ್ಟು ಬಾಗಲಕೋಟೆಯಿಂದ ರಾಯಚೂರು ಹೋಗಿರುತ್ತೆ, ರಿಟರ್ನ್ ರಾಯಚೂರಿಂದ ಇಳಕಲ್ ಆಟಿಂಗ್ ಆಗುತ್ತೆ ನೋಡಿ ಗಾಡಿ, ಗುಳೇದಗುಡ್ಡ ಡಿಪೋ ಗಾಡಿ. ರಾಯಚೂರು, ಸಿರವಾರ, ಕವಿತಾಳ್, ಅಮೀನಗಡ, ಪಾಮನಕಲ್ಲೂರು, ಲಿಂಗಸೂರು, ಮುದ್ಗಲ್, ಇಳಕಲ್ ಗಾಡಿ, ಬಿ ಎಸ್ ತ್ರೀ ಗಾಡಿ, ಗುಳೇದಗುಡ್ಡ ಡಿಪೋ ಗಾಡಿ ನೋಡಿ. ರಾಯಚೂರು ಇಳಕಲ್ ಪಕ್ಕದಲ್ಲಿ ಒಂದು ಗಾಡಿ ಬಂದಿದೆ ಮತ್ತೆ. ಇದು ಬಂದ್ಬಿಟ್ಟು ನೋಡಿ, ಇದು ಗ್ರಾಮಾಂತರ ಸಾರಿಗೆ ಜಸ್ಟ್ ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಲಿಂಗಸೂರು ನಾಗರಾಳ್ ಗಾಡಿ ನೋಡಿ. ಲಿಂಗಸೂರು ನಾಗರಾಳ್ ವಯಾ ನೇರ್ಲಿಕೆರೆ, ಆನೆಹೊಸೂರು, ನಾಗರಕಾಳ್, ನಾಗರಾಳ್ ನೋಡಿ, ಲಿಂಗಸೂರು ನಾಗರಾಳ್. ರಾಯಚೂರು ಇವಾಗ ಲಿಂಗಸೂರು ಡಿಪೋ ನೋಡಿ, ಲಿಂಗಸೂರು ನಾಗರಾಳ್. ಇದು ಬಂದ್ಬಿಟ್ಟು ರಾಯಚೂರು ಇಳಕಲ್ ಗಾಡಿ.
ಜಸ್ಟ್ ಮತ್ತೊಂದು ಎರಡು ಗಾಡಿ ಬಂದಿದ್ದೀವಿ, ಪಾಯಿಂಟ್ ಹಾಕಿದ್ದಾರೆ ಗಾಡಿ, ನೋಡೋಣ ಯಾವ ಗಾಡಿ ಅಂತೇಳಿ. ಈ ಟೈಮಲ್ಲಿ ಫ್ರೆಂಡ್ಸ್ ಈ ಬಸ್ ಸ್ಟ್ಯಾಂಡಿಂದ, ಲಿಂಗಸೂರು ಬಸ್ ಸ್ಟ್ಯಾಂಡಿಂದ ಕನಿಷ್ಠ ಅಂದರೂ ಒಂದು ಮೂವತ್ತರಿಂದ ನಲವತ್ತು ಗಾಡಿ ಈ ಟೈಮಲ್ಲಿ ಬೆಂಗಳೂರು ಹೋಗೋದು. ಈ ಲಿಂಗಸೂರು ಬಸ್ ನಿಲ್ದಾಣ ಸೆಂಟ್ರ್ ಬಸ್ ಸ್ಟ್ಯಾಂಡ್ ಇದು, ಇಲ್ಲಿಂದ ಹೋಗೋದು. ಒಂದು ಏಳು ಆರೂವರೆ ಏಳು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಹನ್ನೊಂದು ಗಂಟೆವರೆಗೂ ಬೆಂಗಳೂರು ಗಾಡಿ ಹೋಗ್ತಾನೆ ಇರ್ತವೆ. ಆಮೇಲೆ ಈ ಬಸ್ ಸ್ಟ್ಯಾಂಡಿಂದ ಎಷ್ಟು ಗಾಡಿ ಬೆಂಗಳೂರಿಗೆ ಬಂದರೂ ಸಾಕಾಗಲ್ಲ, ಯಾಕಂದರೆ ಎಷ್ಟು ಅಷ್ಟೊಂದು ಜನ ಕ್ರೌಡು ಬೆಂಗಳೂರಿಗೆ ಈ ಬಸ್ ಸ್ಟ್ಯಾಂಡಿಂದ ಹೋಗೋದು. ನೋಡಿ ಇವು ಪಾಯಿಂಟ್ ಹಾಕಿದ್ದಾರೆ ಗಾಡಿ. ಮುದ್ದೇಬಿಹಾಳ್ ಲಿಂಗಸೂರು ಬೆಂಗಳೂರು, ಮುದ್ದೇಬಿಹಾಳ್, ನಾಲತ್ವಾಡ್, ನಾರಾಯಣಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ. ವಿಜಯಪುರ ವಿಭಾಗ Muddebihal depot, B S six ಗಾಡಿ. ಫ್ರೆಂಡ್ಸ್ ನೋಡಿ ಮತ್ತೊಂದು ಗಾಡಿ ಬಂದಿದೆ ಇವಾಗ ಜಸ್ಟು ಬಳ್ಳಾರಿ ಔರಾದ್ ಗಾಡಿ ನೋಡಿ. ಔರಾದ್ ಡಿಪೋ ಇಂದ ಅಪಡತ್ ಫ್ರೆಂಡ್ಸ್ ಗಾಡಿ ಇದು. ಬಳ್ಳಾರಿ ಔರಾದ್, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್, ಬೀದರ್, ಔರಾದ್ ನೋಡಿ ಗಾಡಿ. ಬಿ ಎಸ್ ಸಿಕ್ಸ್ ಗಾಡಿ, ಔರಾದ್ ಡಿಪೋ, ಬಳ್ಳಾರಿ ಔರಾದ್ ಫುಲ್ ನೋಡಿ. ಕಲಬುರಗಿ ಟೈಮ್ ಈ ಬಸ್ ಈ ಕಡೆ ಟೈಮಲ್ಲಿ ಇವಾಗ ಬಸ್ಗಳು ತುಂಬ ಕಮ್ಮಿ, ಗಾಡಿಗಳು ಸ್ಟ್ಯಾಂಡಿಂಗ್ ನೋಡಿ ಯಾವ ಥರ ಇದೆ ಅಂತೇಳಿ. ಫುಲ್ ಎಲ್ಲ ಕಲಬುರಗಿ ಪ್ಯಾಸೆಂಜರ್ ಆಲ್ಮೋಸ್ಟ್ ಈ ಟೈಮಲ್ಲಿ. ಬಳ್ಳಾರಿ ಔರಾದ್ ನೋಡಿ ಈಗ ಕಾಣಿಸ್ತದೆ ಕ್ಲಿಯರಾಗಿ ಬಳ್ಳಾರಿ ಔರಾದ್. ಒಂದು ಚಿತ್ತಾಪುರ ಬೆಂಗಳೂರು, ಇನ್ನೊಂದು ಮುದ್ದೇಬಿಹಾಳ್ ಬೆಂಗಳೂರು. ಆ ಕಡೆ ಎರಡು ಗಾಡಿ ನಿಂತಿರ್ತದೆ, ಎರಡು ಗಾಡಿ ಬೆಂಗಳೂರು ಗಾಡಿ ಬಂದಿದ್ದಾವೆ. ಅದು ಬಿಟ್ಟರೆ ಒಂದು ಬಳ್ಳಾರಿ ಔರಾದ್ ಗಾಡಿ, ಇನ್ನೊಂದು ರಾಯಚೂರು ಲಿಂಗಸೂರು ಗಾಡಿ ನೋಡಿ ಈ ಕಡೆ ಇರೋದು ಲಿಂಗಸೂರು ಡಿಪೋ ಗಾಡಿ. ಇವು ಜಸ್ಟ್ ಒಂದು ರಾಯಚೂರು ಗಾಡಿ ಪಾಸ್ ಆಯಿತು ಅಲ್ಲೇ, ಸಂಕೇಶ್ವರ ರಾಯಚೂರು ಗಾಡಿ. ಅದಾಗಿ ಅದ್ರ ಮುಂದೆ ಒಂದು ಹೈದರಾಬಾದ್ ಗಾಡಿ ಹೋಯ್ತು, ಎರಡು ಗಾಡಿನೂ ಹೋಗಿದೆ. ಅದರಿಂದ ಈಗ ಅದಕ್ಕಿಂತ ಆ ಎರಡು ಗಾಡಿಗಿಂತ ಮುಂಚೆನೇ ಗಾಡಿ ಪಾಯಿಂಟ್ ಹಾಕಿರೋದು ಲಿಂಗಸೂರು ರಾಯಚೂರು, ಇನ್ನೂ ಪಾಯಿಂಟಲ್ಲೇ ಇದೆ ಗಾಡಿ, ಹೋಗಿಲ್ಲ. ಬಟ್ ಹಿಂದೆ ಬಂದಿರೋ ಎರಡು ಗಾಡಿನೂ ಆಲ್ರೆಡಿ ಮೂವ್ ಆದವು ನೋಡಿ. ನೋಡಿ ಲಿಂಗಸೂರು ರಾಯಚೂರು, ಈ ಕಡೆ ಇರೋದು ಬಳ್ಳಾರಿ ಔರಾದ್. ನೋಡಿ ಈಗ ಮುದ್ದೇಬಿಹಾಳ್ ಲಿಂಗಸೂರು ಬೆಂಗಳೂರು ಗಾಡಿ ಇದು ಮೂವ್ ಆಗ್ತದೆ ಗಾಡಿ ಜಸ್ಟ್ ಇವಾಗ ಇಷ್ಟೊತ್ತು ಪಾಯಿಂಟ್ ಹಾಕಿದ್ದ. ಇವಾಗ ಅದಾಗಿಂದ ಒಂದು ಮತ್ತೊಂದು ಎರಡು ಗಾಡಿ ಬಂದಿದೆ. ಒಂದು ಮೋಸ್ಟ್ಲಿ ಲಿಂಗಸೂರು ಬೆಂಗಳೂರು ಇರಬೇಕು, ಇನ್ನೊಂದು ಗಾಡಿ ಒಂದು ಮತ್ತೊಂದು ಲಾಂಗೆಸ್ಟ್ ರೂಟ್ ಬಂದಿದೆ ಗಾಡಿ. ಇದು ಬಂದ್ಬಿಟ್ಟು ಕಲಬುರಗಿ ಸುತ್ತೂರು ಮಠ, ಮೈಸೂರು ಸುತ್ತೂರು ಮಠ ಗಾಡಿ ಬಂದಿದೆ ಜಸ್ಟು. ನೋಡೋಣ ಫಸ್ಟ್ ಅದನ್ನೇ ನೋಡ್ಬಿಡೋಣ. ನೋಡಿ ಇಲ್ಲಿದೆ ನೋಡಿ ಜಸ್ಟ್ ಇದು ಇಲ್ಲಿ ಬಂದಿರೋ ಗಾಡಿ ಕಲಬುರಗಿ ಮೈಸೂರು ಸುತ್ತೂರು ಮಠ. ನಿಮಗೆ ಕ್ಲಿಯರಿಟಿ ಕಾಣಿಸ್ತದೆ ಅನ್ಕೊಂತೀನಿ. ಕಲಬುರಗಿ, ಜೇವರ್ಗಿ, ಶಾಪೂರ್, ಸುರಪುರ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ಹುಳಿಯಾರ, ತುರುವೇಕೆರೆ, ಪಾಂಡವಪುರ, ಮೈಸೂರು, ಸುತ್ತೂರು. ಇಲ್ಲಿ ಕಾಣಿಸ್ತಾರೆ ಕಲಬುರಗಿ ಮೈಸೂರು ಸುತ್ತೂರು ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಅದಾಗಿ ಹಿಂದೆ ಕಾಣಿಸ್ತಾರೆ ಗಾಡಿ ಬಂತು, ಹಿಂದೆ ಒಂದಿದೆ, ಇದು ಬಂತು ಲಿಂಗಸೂರು ಬೆಂಗಳೂರು ಗಾಡಿ ನೋಡಿ. ಜಸ್ಟ್ ಈಗ ಬಂದ ಗಾಡಿ ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ. ರಾಯಚೂರು ಇವಾಗ ಲಿಂಗಸೂರು ಡಿಪೋ ನೋಡಿ ಗಾಡಿ, ಲಿಂಗಸೂರು ಬೆಂಗಳೂರು. ಅಲ್ಲಿರೋ ಗಾಡಿ ಆ ಕಡೆದು ಗ್ರಾಮಾಂತರ ಸಾರಿಗೆ ನೋಡಿ. ಈ ಕಡೆ ಬಂದ್ಬಿಟ್ಟು ಈ ಫುಲ್ಲು ಈ ಸರೌಂಡಿಂಗ್ ಫುಲ್ಲು ಫುಲ್ ಖಾಲಿದೆ. ಬಟ್ ಇದು ಸ್ವಲ್ಪ ದಿನ ಹಿಂದೆ ಇಲ್ಲಿ ಟೈಮಲ್ಲಿ ಒಂದು ಗಾಡಿನೂ ಕಾಣ್ತದಿಲ್ಲ. ಹೆವಿ ಫುಲ್ಲು ಬೆಂಗಳೂರು ಗಾಡಿನೇ ಫುಲ್ಲು ಏಕ ಏಕ ಫುಲ್ ಬಸ್ ಸ್ಟ್ಯಾಂಡಲ್ಲಿ ಒಂದು ಎರಡು ಪ್ಲಾಟ್ಫಾರ್ಮ್ ಮಾತ್ರ ಬೇರೆ ರೂಟು ಕಾಣಿಸ್ತದು. ಹನ್ನೆರಡು ಪ್ಲಾಟ್ಫಾರ್ಮ್ ಫ್ರೆಂಡ್ಸ್ ಟೋಟಲಿ ಬಸ್ ಸ್ಟ್ಯಾಂಡು. ಹತ್ತು ಬಸ್ ಸ್ಟ್ಯಾಂಡಲ್ಲಿ ಎನಿ ಟೈಮು ಬೆಂಗಳೂರು ಗಾಡಿ ಸಾಲದಂತ ಹಿಂದೆ ಬ್ಯಾಕ್ ಸೈಡಲ್ಲಿ ಕ್ಯೂ ಅಲ್ಲಿ ನಿಂತ್ಕೋತಿದ್ವು ಗಾಡಿಗಳು. ಇವಾಗ ನೋಡಿ ಅಲ್ಲೋ ಇಲ್ಲೊಂದು ಬೆಳಕ ಬೆಳವಣಿಗೆ ಗಾಡಿಗಳು ಮಾತ್ರ ಪಾಯಿಂಟಲ್ಲಿರೋದು. ಒಂದು ಎರಡು ಗಾಡಿ ಮಾತ್ರ ಬೆಂಗಳೂರು ಗಾಡಿ, ಒಂದು ಔರಾದ ಗಾಡಿ ಇದೆ, ಇನ್ನೊಂದು ರಾಯಚೂರು ಗಾಡಿ ಇದೆ. ಅದೊಂದು ಬಿಟ್ಟರೆ ಕಲಬುರಗಿ ಸುತ್ತೂರು ಮಠದ ಗಾಡಿ ಇದೆ ನೋಡಿ. ಈ ಟೈಮಲ್ಲಿ ತುಂಬ ಅಂದರೆ ತುಂಬ ಕಮ್ಮಿ ಆಗಿದೆ ಫ್ರೆಂಡ್ಸ್. ಮೊದಲೆಲ್ಲ ಹೆವಿ ಗಾಡಿಗಳು ಇರ್ತಿದ್ವು, ಇವಾಗೆಲ್ಲ ಗಾಡಿಗಳು ಕಮ್ಮಿ ಆಗಿಬಿಟ್ಟಿದೆ. ಬೆಂಗಳೂರು ಗಾಡಿನೇ ಕಮ್ಮಿ ಆಗಿದೆ. ಮೇನ್ ಜನ ಅಡ್ಡಾಡೋರು ಮಾತ್ರ ಜಾಸ್ತಿ ಆಗಿದೆ. ಬಟ್ ಏನಪ್ಪ ಅಂದರೆ ಬಸ್ಗಳು ತುಂಬ ಕಮ್ಮಿ ಆಗಿಬಿಟ್ಟಿದೆ. ಮೊದಲು ಜನ ಅಡ್ಡಾಡೋದು ಕಮ್ಮಿ ಇತ್ತು, ಬಸ್ಗಳು ಜಾಸ್ತಿ ಇದ್ದವು. ಇವಾಗ ಜನ ಜಾಸ್ತಿ ಆಗಿದೆ, ಬಸ್ಗಳು ಕಮ್ಮಿ ಆಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಏಳುವರೆ ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ ಕಲಬುರಗಿ ಇಳಕಲ್ ಗಾಡಿ ನೋಡಿ. ಕಲಬುರಗಿ ಇಳಕಲ್, ಬಾಗಲಕೋಟೆ ವಿಭಾಗ ಇಳಕಲ್ ಡಿಪೋ ಗಾಡಿ ಅದು. ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮುದ್ಗಲ್, ಇಳಕಲ್ ಗಾಡಿ ನೋಡಿ. ಜಸ್ಟ್ ಕಲಬುರಗಿ ಇಳಕಲ್ ಇವು ಮೂವ್ ಆಗ್ತದೆ ಗಾಡಿ. ಬಿ ಎಸ್ ಫೋರ್ ಗಾಡಿ ಇದು. ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಬಾಗಲಕೋಟೆ ವಿಭಾಗ, ಇಳಕಲ್ ಡಿಪೋ ನೋಡಿ. ಬಿ ಎಸ್ ಫೋರ್ ಗಾಡಿ ಇದು, ಕಲಬುರಗಿ ಇಳಕಲ್ ನೋಡಿ. ಮತ್ತೆ ಒಂದು ಗಾಡಿ ಬರ್ತಾ ಇದೆ ಇವಾಗ. ಇದು ಬೆಂಗಳೂರು ಸಜ್ಜಲಗುಡ್ಡ ಬೆಂಗಳೂರು ಗಾಡಿ ನೋಡಿ. ಗಾಡಿ ಚೇಂಜ್ ಆಗಿದೆ ಯಾಕೆ, ಸಜ್ಜಲಗುಡ್ಡ ಬೆಂಗಳೂರು ಬಂದಿರೋ. ಸಜ್ಜಲಗುಡ್ಡ, ನಾಗರಾಳ್, ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಬೆಂಗಳೂರು ಗಾಡಿ ನೋಡಿ. ಜಸ್ಟ್ ಬಂದಿರೋ ಗಾಡಿ ಸಜ್ಜಲಗುಡ್ಡ ಲಿಂಗಸೂರು ಬೆಂಗಳೂರು ಗಾಡಿ ಇಲ್ಲಿ ಬಂದಿರೋದು. ಬಿ ಎಸ್ ಸಿಕ್ಸ್ ಗಾಡಿ ಇದು. ಆಕ್ಸಿಡೆಂಟ್ ಆಗಿ ಮುಂದೆ ಫ್ರಂಟೆಲ್ಲ ರೀಬಾಡಿ ಆಗಿದೆ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಸಜ್ಜಲಗುಡ್ಡ ಲಿಂಗಸೂರು ಬೆಂಗಳೂರು ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಲಿಂಗಸೂರು ಬೆಂಗಳೂರು ಗಾಡಿ ಇಲ್ಲಿರೋದು ನೋಡಿ. ಇವಾಗ ಮೈಸೂರು ಗಾಡಿ ಹೋಗ್ತಾ ಇದೆ ಗಾಡಿ. ಕಲಬುರಗಿ ಮೈಸೂರು ಸುತ್ತೂರು ಮಠ ಹೋಗ್ತದೆ. ಕಲಬುರಗಿ ಫಸ್ಟ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಹೋಗ್ತದೆ. ಮೂರರಿಂದ ನಾಲ್ಕು ಗಾಡಿ ಬೆಂಗಳೂರು ಗಾಡಿ ನಿಂತಿದೆ. ಅದರಲ್ಲಿ ಅಷ್ಟು ಆಲ್ಮೋಸ್ಟ್ ಮೂರು ಗಾಡಿನೂ ಲಿಂಗಸೂರು ಡಿಪೋ ಗಾಡಿನೇ ಬೆಂಗಳೂರು ನಿಂತಿರೋದು. ಉಳಿದು ಎಲ್ಲ ಗಾಡಿನೂ ಒಂದು ಬಳ್ಳಾರಿ ಅವರದು, ಇನ್ನೊಂದು ಗಾಡಿ ಕಲಬುರಗಿ ಮೈಸೂರು ಗಾಡಿ ನೋಡಿ ಹೋಗ್ತಾರೆ ಗಾಡಿ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ. ಬೆಂಗಳೂರು ನಿಂತಿರೋರೆಲ್ಲ ಮೂರು ಗಾಡಿನೂ ಲಿಂಗಸೂರು ಡಿಪೋನೇ.